He's right. I mean, who, who everybody knows this, except the Prime Minister and uh, the Finance Minister. Everybody knows that the Indian economy is a dead economy. Uh, I'm glad that uh, President Trump has stated a fact. What, what more do you, why are you asking this question?
लेकिन पच्चीस परसेंट टैरिफ लगाया, प्लस पेनल्टी भी लगा दी है राहुल जी।
It is a dead economy. Are you people not aware of this? आपको ये मालूम नहीं है कि Indian economy dead economy है? कोई कंफ्यूजन है आप में? पूरी दुनिया जानती है कि Indian economy is a dead economy और बीजेपी ने इकोनॉमी को खत्म कर दिया है। क्यों खत्म किया है? अदानी जी की मदद करने के लिए खत्म किए। तो आप लोग हैरान क्यों लग रहे हो?
ಮೊದಲನೇದಾಗಿ ನಾನು ರಾಹುಲ್ ಗಾಂಧಿ ಅವರ ಬುದ್ಧಿವಂತಿಕೆ ಮತ್ತು ಬುದ್ಧಿಮತ್ತೆ ಬಗ್ಗೆ ಕಳಕಳಿಯನ್ನು ವ್ಯಕ್ತ ಮಾಡ್ತೀನಿ, ಕನಿಕರ ವ್ಯಕ್ತ ಮಾಡ್ತೀನಿ. ಯಾಕಂದರೆ ಅವರಿಗೆ ಜಗತ್ತಿನೊಳಗೆ ಏನು ನಡೆದದ ಅನ್ನೋದು ಕೂಡ ಗೊತ್ತಿಲ್ಲ. ಈಗಾಗಲೇ ಗೊತ್ತಿರುವಂತೆ India is the fourth fourth largest economy in the world ಅಂತ ಪ್ರೂವ್ ಆಗಿದ್ದದು. ಹೀಗಾಗಿ ನಮಗೆಲ್ಲ ಗೊತ್ತಿರುವಂಗೆ ಜಗತ್ತಿನೊಳಗೆ ಬೆಳೆಯುತ್ತಿರುವಂತಹ, ಆರ್ಥಿಕವಾಗಿ ಸಬಲವಾಗುತ್ತಿರುವಂತಹ ದೇಶ ಭಾರತ ಅಂತಿದ್ದಾಗ ಟ್ರಂಪ್ ಏನೋ ಒಂದು ತನ್ನ ಸ್ವಾರ್ಥಕ್ಕೋಸ್ಕರ ಟ್ರಂಪನ ಮಾತನ್ನು, ಟ್ರಂಪ್ ಅವರಿಗೆ ಇವತ್ತು ಜಗತ್ತಿನೊಳಗೇನು ಮನ್ನಣೆ ಸಿಗಬೇಕಾಗಿತ್ತು ಅದು ಕಡಿಮೆ ಆಗ್ಯದ. ಟ್ರಂಪ್ ಒಬ್ಬ ಜೋಕರ್ ಅಂತ ಜಗತ್ತಿನ ಎಲ್ಲ ದೇಶಗಳು ಇವತ್ತು ಒಪ್ಕೊಳ್ಳಿಕತ್ತಾರೆ. ಆದರೆ ಅದೇ ಥರದ ಜೋಕರ್ ನಮ್ಮ ದೇಶದೊಳಗೆ ಇದ್ದಾರೆ ಅಂತ ನಾವು ಇವತ್ತು ನಗುವಂಥ ಪರಿಸ್ಥಿತಿ ಬಂದ. ಯಾಕಂದರೆ ಟ್ರಂಪ್ ಅವರು ನಮ್ಮ ದೇಶ ಆಪರೇಷನ್ ಸಿಂಧೂರನ್ನು ನಿಲ್ಲಿಸಿ ಅಂತ ಹೇಳಿದರು, ಅವ್ರು ಮಾಡಿರಲಿಲ್ಲ. ಅದನ್ನು ಒಪ್ಕೊಳ್ಳಿಕ್ಕೆ ನಮ್ಮ ರಾಹುಲ್ ಗಾಂಧಿ ಅವರು ಒಪ್ಕೊಡ್ರಿ ಒಪ್ಕೊಡ್ರಿ ಅಂತ ಸಂಸತ್ತಿನೊಳಗೆ ಮೋದಿಯವರ ಮೇಲೆ ಪ್ರೆಷರ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದರು. ಅದೇ ಜೊತೆ ಈಗ ನಮ್ಮದು ಸತ್ತ ಎಕಾನಮಿ ಅಂತ, ಜಗತ್ತಿನ ಸತ್ತಂತ ಎಕಾನಮಿ ಅಂತ ಟ್ರಂಪ್ ಅವ್ರು ಹೇಳ್ತಾರೆ, ಅದನ್ನು ಸಮರ್ಥನೆ ಮಾಡ್ತೀನಿ ಅಂತ ಇವ್ರು ಅಂತಾರಂದ್ರೆ ಇವ್ರಿಗೆ ಯಾವ ರೀತಿ ಯೋಚನೆ ಮಾಡ್ತಾರೆ? ಇವ್ರು ಜ ನಮ್ಮ ದೇಶವನ್ನು ಮುಂದೆ ಪ್ರಧಾನಮಂತ್ರಿ ಆಗ್ತಾರೆ ಆಗ್ಬೇಕಂತ ಕಲ್ಪನೆ ಇಟ್ಕೊಂಡಾರೆ. ದೇಶವನ್ನು ಸಮರ್ಥನೆ ಮಾಡ್ಕೋಬೇಕು, ದೇಶವನ್ನು ದೇಶದ ಜನರಿಗೆ ಭರವಸೆ ಮೂಡುವಂಥ ನಾಯಕರಾಗಬೇಕು. ಇವ್ರನ್ನ ನೋಡಿದರೆ ಅವ್ರ ಬಗ್ಗೆ ಅವ್ರಿಗೆ ವಿಶ್ವಾಸ ಇಲ್ಲ, ಇನ್ನು ಇವ್ರ ಬಗ್ಗೆ ಜನಗೆ ಜಗತ್ತಿಗೆ ಏನು ಜನರಿಗೆ ಭರವಸೆ ಬರ್ತದೆ ಅಂತ ನನಗೆ ನಿಜವಾಗಿಯೂ ಕನಿಕರ ಮತ್ತು ಕಳವಳ ವ್ಯಕ್ತ ಆಗ್ತದೆ. ಕಾಂಗ್ರೆಸ್ ಅನ್ನೋದು ಕೂಡ ದೇಶದ ಪರವಾಗಿ ಯೋಚನೆ ಮಾಡುವಂಥ ಒಂದು ಪಾರ್ಟಿ ಅಲ್ಲ. ಇವತ್ತು ಆಪರೇಷನ್ ಸಿಂಧೂರ ಆದಂಥ ಸಂದರ್ಭದೊಳಗೆ ನೀವು ಅಲ್ಲಿ ಪೆಹಲ್ಗಾಮ್ ಒಳಗೆ ಹಂಗೆ ಬಂದ್ರಿ, ಅವ್ರು ಬರ್ಲಿಕ್ಕೆ ಯಾರು ಬಿಟ್ಟರು, ಅವ್ರನ್ನೆಲ್ಲ ಇಂತಹ ಪ್ರಶ್ನೆಗಳನ್ನು ಕೇಳುವ ಬದಲಾಗಿ ನಮ್ಮ ಸೈನಿಕರ ಮಾರಾಲಿಟಿಯನ್ನು, ಸೈನಿಕರ ನೈತಿಕತೆಯನ್ನು ಬೂಸ್ಟ್ ಮಾಡುವಂತಹ ಹೇಳಿಕೆಗಳನ್ನು ಕೊಟ್ಟು ಅವರನ್ನು ನಾವು ಉತ್ತೇಜನ, ಅವರಿಗೆ ನಾವು ಇನ್ನೂ ಪ್ರೇರಣೆ ಪಡೆ ಕೊಡುವಂತಹ ಕೆಲಸವನ್ನು ಒಬ್ಬ ರಾಜಕೀಯ ಪಾರ್ಟಿಯಾಗಿ ಮಾಡಬೇಕು ಹೊರತು ಇಲ್ಲಿ ನಮ್ಮ ಬೇರೆ ಪಾರ್ಟಿ ಇದ್ದಾರೆ ಅವರನ್ನು ನಾವು ಕ್ಷ ಅವರು ವಿರೋಧ ಮಾಡಬೇಕು ಅನ್ನೋ ಕಾರಣಕ್ಕೆ ಇದನ್ನು ಮಾತಾಡೋದು ಒಂದು ಕಾಂಗ್ರೆಸ್ ಪಾರ್ಟಿಗೆ ಮತ್ತು ರಾಹುಲ್ ಗಾಂಧಿಗೆ ಶೋಭೆ ತರಂಗಿಲ್ಲ. ಎರಡನೇದ್ದು, ಪಾಕಿಸ್ತಾನದಾಗಿರುವಂಥ ಹೇಳಿರುವಂತಹ ನಾಯಕರ ಹೇಳಿಕೆಗಳನ್ನ ಸಮರ್ಥನೆ ಮಾಡ್ಕೊ ಒಪ್ಕೋತಾರೆ. ಇಲ್ಲಿ ನಮ್ಮ ದೇಶದ ಪ್ರಧಾನಿ elected representative of the largest constitution, ಜಗತ್ತಿನೊಳಗೆ ಅತ್ಯಂತ ಪ್ರಬಲ ಮತ್ತು ಹೆಚ್ಚು ಅತಿ ದೊಡ್ಡ ಸಂವಿಧಾನ ಇರುವಂಥ ಭಾರತದ ಒಬ್ಬ ಪ್ರಧಾನಮಂತ್ರಿ ಹೇಳುವ ಹೇಳಿಕೆಯನ್ನು ಇವರು ಒಪ್ಕೊಳ್ಳಂಗಿಲ್ಲ. ಅಲ್ಲಿ ಪಾಕಿಸ್ತಾನ ಮತ್ತು ಟ್ರಂಪ್ ಹೇಳುವಂಥ ಹೇಳಿಕೆಗಳನ್ನ ಒಪ್ಕೋತಾರಂದ್ರೆ ಇವ್ರಿಗೆ ಯಾವ ದೇಶದ ಬಗ್ಗೆ ಅಭಿಮಾನದ ಮತ್ತು ಯಾವ ದೇಶದ ಬಗ್ಗೆ ಗೌರವದ ಅನ್ನೋದನ್ನ ಜನ ಇವತ್ತು ತಿಳ್ಕೋಬೇಕಾಗಿದೆ ಅಂತ ನಂಗೆ ಅನಿಸ್ತದೆ.
ಸರ್, ಈ ಥರ ಹೇಳಿಕೆಗಳಿಂದ ಯುವಕರು ಯಾವ ಥರ ದಿಕ್ಕಿಗೆ ಹೋಗ್ತಾ ಇದ್ದಾರೆ? ಎಲ್ಲ ಯುವಕರು ರಾಜಕಾರಣಿ ಆಗ್ಕೊಂಡು ಬರ್ತಾ ಇದ್ದಾರೆ. ಸೊ ಈ ಥರ ಹೇಳಿಕೆ ಹೇಳೋದ್ರಿಂದ ನಾವು ಮುಂದೆ ಬರ್ತೀವಿ, ಮನೇಲಿ ಬರ್ಬೋದಾ, ಮನೇಲಿ ಬರ್ತೀವಿ ಅಂತ ಏನಾದರೂ ಹುಟ್ಟಬೋದು ಸರ್ ಯುವಕರು ಇವ್ ಇವ್ರ ಮಾತುಗಳಿಂದ ಸರ್?
ಯಾರು ಇವತ್ತು ರಾಜೀವ್ ಗಾ ರಾಹುಲ್ ಗಾಂಧಿ ಅವರನ್ನು ಯಾರೂ ಸೀರಿಯಸ್ ತೊಗೊಂಡಿಲ್ಲ. ಯುವಕರು, ವಿಶೇಷವಾಗಿ ಯುವಕರು, even Narendra Modi is coming to reaching seventy five this year. ಅವ್ರು ಎಪ್ಪತ್ತೈದು ವರ್ಷ ಆದರೂ ಕೂಡ ಹದಿನೆಂಟು ವರ್ಷದ ಯುವಕರು ಕೂಡ ನಿಮ್ಮ ಹೀರೋ ಯಾರಂತ ಕೇಳಿದ್ರೆ narendra modi ಅಂತ ಹೇಳ್ತಾರೆ. ಯಾಕಂದ್ರೆ narendra modi ದೇಶಕ್ಕಾಗಿ ತಮ್ಮನ್ನು ತಾವು ಸಮರ್ಪಣೆ ಮಾಡ್ಕೊಂಡಾರೆ, ಒಬ್ಬ ಸಮರ್ಪಿತ ನಾಯಕ ಇದ್ದಾರೆ ಅನ್ನೋ ಕಾರಣಕ್ಕೆ ಇವತ್ತು ರಾಹುಲ್ ಗಾಂಧಿ ಅವರನ್ನು ನೋಡಿ ಯಾರೂ ಪ್ರೇರೇಪಣೆ ಮತ್ತು ಪ್ರೇರಿತರಾಗುವುದಿಲ್ಲ. ಅಕಸ್ಮಾತ್ ಬೇರೆ ಯಾರ ನಾಯಕರ ಅಲ್ಲಿ ಕಾಂಗ್ರೆಸ್ ಬಂದ್ರೆ ಕಾಂಗ್ರೆಸ್ಗೇನೋ ಭವಿಷ್ಯದ ಅಂದಿಕೊಂಡು ನಾವೆಲ್ಲ ಹೇಳ್ಬೋದು. ಆದ್ರೆ ಕಾಂಗ್ರೆಸ್ ಇವತ್ತು ತೊಂಬತ್ತು ಪರ್ಸೆಂಟ್ ಮುಳುಗಿರುವ, ಇನ್ನು ಹತ್ತು ಪರ್ಸೆಂಟ್ ಮುಳುಗುತ್ತಿರುವ ಹಡಗು ಅಂತ ಎಲ್ಲರಿಗೂ ಗೊತ್ತದೆ. ಈ ನಾವು ರಾಜಕೀಯವಾಗಿ ಬೇರೆ ಬೇರೆ ರಾಜ್ಯಗಳಲ್ಲಿ ನೋಡಿದಾಗ ಸ್ವಂತ ಬಲದ ಮೇಲೆ ಕಾಂಗ್ರೆಸ್ karnataka ಮತ್ತು ಇನ್ನೊಂದೆರಡು ರಾಜ್ಯಗಳಲ್ಲಿ ಬಿಟ್ಟರೆ ಎಲ್ಲೂ ಕೂಡ ಅಧಿಕಾರ ಮಾಡ್ತಾ ಇಲ್ಲ. ಅಲ್ಲಿ ಬೇರೆ ಬೇರೆ ಅಲಯನ್ಸ್ ಪಾರ್ಟಿ ಜೊತೆ ಅವರು ಅಧಿಕಾರ ಮಾಡ್ತಾ ಇದ್ದಾರೆ. ಹೀಗಾಗಿ ಕಾಂಗ್ರೆಸ್ ಹ್ಯಾಸ್ ನೋ ಫ್ಯೂಚರ್. ಮತ್ತು ರಾಹುಲ್ ಗಾಂಧಿ ಅವ್ರು ನೋಡಿಕೊಂಡು ಯುವಕರು ಪ್ರೇರಣೆ ಪ್ರೇರೇಪಣೆ ಪಡ್ತಾರೆ ಅನ್ನೋದು ಹಾಸ್ಯಾಸ್ಪದ ಅಂತ ನನಗನ್ನಿಸ್ತದೆ.
ಸರ್, ಈಗ ಊಟಕ್ಕೆ ಹೆಂಗೆ ಉಪ್ಪಿನಕಾಯಿ ಹಂಗಲ್ಲ, ಪ್ರತಿಯೊಂದು ಈಗ ರಾಹುಲ್ ಗಾಂಧಿ ಅವರು ಪ್ರತಿಯೊಂದು ಭಾಷಣದೊಳಗಡೆ ಅದಾನಿ ಅಂಬಾನಿಯವರು ತಗೊಂಡ್ಬರ್ತಾ ಇದ್ದಾರೆ, ಮೋದಿಯವರು ಅದಾನಿ ಅಂಬಾನಿಯವರಿಗೆ ಎಲ್ಲ ಕೊಡ್ತಾರೆ, ದೇಶವನ್ನು ಮಾರಿ ಮಾರಿಬಿಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಇದೇ ತೆಲಂಗಾಣ ತೆಲಂಗಾಣದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಅಲ್ಲಿ ಹೂಡಿಕೆ ಮಾಡಿದಂತ ಅದಾನಿಯವರು. ಅದೇ ಥರ ರಾಜಸ್ಥಾನದಲ್ಲಿ ಇತ್ತು ಮೊದಲು, ಅಲ್ಲಿಯೂ ಅದಾನಿಯವರು ಹೂಡಿಕೆ ಮಾಡಿದ್ದಾರೆ. ಅಲ್ಲೆಲ್ಲ ಬರಲ್ಲ ಈಗ ಅದಾನಿ ಅಂಬಾನಿ ಅಂತ ಹೇಳಿ ಏನ್ ಜನರು ದಿಕ್ಕು ತಪ್ಪಿಸೋ ಹುನ್ನಾರಲ್ಲ, ಇಲ್ಲಿ ಅವ್ರ ಹತ್ರ ಯಾವುದೇ ವಿಷಯಗಳಿಲ್ವಾ ಅದಾನಿ ಅಂಬಾನಿ ಬಿಟ್ಟು?
ಅಲ್ಲ, ಈಗ ನಿಶ್ಚಿತವಾಗಿಯೂ ಅವರು ಒಂದು ಜನರ ದಿಕ್ಕು ತಪ್ಪಿಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಎರಡನೇದ್ದು, ಅದಾನಿ, ಅಂಬಾನಿ ಮತ್ತು ಇನ್ನೊಂದು ಒಂದು ಮೂರ್ನಾಲ್ಕು ದೊಡ್ಡ ದೊಡ್ಡ ಕಂಪನಿಗಳು ಟೆಕ್ನಿಕಲಿ ಯಾವುದೇ ದೊಡ್ಡ ದೊಡ್ಡ ಟೆಂಡರ್ಗಳನ್ನು ಕರೆದಾಗ they will be qualifying authority. ಯಾಕಂದ್ರೆ ಅವ್ರಿಗೆ ಅಷ್ಟು ಕ್ರೈಟೀರಿಯಾಸ್ ಇರ್ತಾವೆ, ಟೆಕ್ನಿಕಲಿ ಕ್ವಾಲಿಫೈ ಆಗುವಂಥ ಕ್ರೈಟೀರಿಯಾಗಳಿರ್ತಾವೆ. ಹೀಗಾಗಿ Adani, Ambani, L N T ಇಂಥ ದೊಡ್ಡ ದೊಡ್ಡ ಕಂಪನಿಗಳು ಅದಕ್ಕೆ ಕ್ವಾಲಿಫೈ ಆಗ್ತಾವೆ. ಅವ್ರಿಗೆ ಯಾಕೆ ಕೊಟ್ಟರೆ ಅಂದ್ರೆ ಅವ್ರು ಕ್ವಾಲಿಫೈ ಆಗ್ತಾರೆ, ಅವ್ರಿಗೆ ಕೊಟ್ಟಿರ್ತಾರೆ. ಅದ್ರಾಗ ಏನೋ you cannot make any misleading things in tenders. ಅಷ್ಟು ಗೊತ್ತಿದ್ರೂ ಕೂಡ ನೀವು ಹೇಳಿದಾಗೆ ಜನರ ದಾರಿಯನ್ನು ತಪ್ಪಿಸೋದು ಅಲ್ಟಿಮೇಟ್ಲಿ ಇವರು ಅವ್ರಿಗೆ ಹಂಗೆ ಮಾಡ್ಯಾರ ಹಿಂಗೆ ಮಾಡ್ಯಾರ, ಯಾವುದಾದ್ರು ಕಂಪನಿಗಳ ಹೆಸರು ಹೇಳಿ ಮೋದಿಯವ್ರ ಹೆಸರು ಕೆಡಿಸುವಂಥ ಪ್ರಯತ್ನ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ಜನರಿಗೆ ಇವತ್ತು ಸ್ಪಷ್ಟವಾಗಿ ಗೊತ್ತಾಗಿದೆ, ಯಾರೇ ಜನರಿಗೆ ಇವತ್ತು ಭಾರತದ ತೆರಿಗೆ ಜೊತೆ ಮೋಸ ಮಾಡಿದ್ರು, ಯಾರು ಸಾಲ ತಗೊಂಡು ಮೋಸ ಮಾಡಿದ್ರು, ಅವರನ್ನು ಯಾರನ್ನೂ ಸುಮ್ಮನೆ ಬಿಟ್ಟಿಲ್ಲ. ಅವರು ಸಾಲ ವಸೂಲು ಮಾಡ್ಕೊಂಡು ಅಲ್ಲಿ ವಿಜಯ ಮಲ್ಯ ಮನೆ ಬೇರೆ ದೇಶದಾಗ ಕೂತ್ಕೊಂಡು narendra modi ವಿರುದ್ಧ ಮಾತಾಡಿದ್ದಾರೆ. ಯಾಕೆ ಮಾತಾಡಿದ್ರೆ? ಅಕಸ್ಮಾತ್ ಅವ್ರು ಹೇಳೋ ಪ್ರಕಾರ ನಾವೇನಾದರೂ ಹೊಂದಾಣಿಕೆ ಮಾಡ್ಕೊಂಡಿದ್ರೆ ಅವ್ರು ಹೊಗಳಬೇಕಾಗಿತ್ತು ಮೋದಿ ಅವ್ರನ್ನ ಅಥವಾ ಭಾರತ ಭಾರತೀಯ ಜನತಾ ಪಾರ್ಟಿಯನ್ನು. ಆ ರೀತಿ ಅವ್ರು ಮಾಡಲಿಲ್ಲ. ಯಾಕಂದ್ರೆ ಅವರು narendra modi ಪ್ರಧಾನಮಂತ್ರಿ ಆದಮೇಲೆ ಮತ್ತು ಆಗೋಕ್ಕಿಂತ ಮೊದಲು ಒಂದು ಮಾತು ಹೇಳಿದರೆ, ನಾನು ಭಾರತದ ಜನತೆಗೆ ತಲೆ ತಗ್ಗಿಸುವಂಥ ಕೆಲಸವನ್ನು ಮಾಡುವುದಿಲ್ಲ ಅಂತ ಹೇಳಿ, ಇಡೀ ಜಗತ್ತಿನೊಳಗೆ ಭಾರತ ತಲೆ ಎತ್ತಿ ನಿಲ್ಲುವಂತೆ ಮಾಡ್ತೀನಿ ಅಂತ ಹೇಳಿದ್ರು. ಅದರಂತೆ ಮಾಡ್ಯಾರ. ಟ್ವೆಂಟಿ ಫೋರ್ಟೀನ್ ಹೊತ್ತಿಗೆ ಭಾರತ ಫ್ರಗೈಲ್ ಫೈವ್ ಒಳಗಿತ್ತು, ಅಂದರೆ ಅತ್ಯಂತ ದುರ್ಬಲ ಆರ್ಥಿಕ ಐದು ರಾಷ್ಟ್ರಗಳಲ್ಲಿ ಭಾರತವೂ ಇತ್ತು. ಇವತ್ತು ಪ್ರಬಲ ನಾಲ್ಕು ರಾಷ್ಟ್ರಗಳಲ್ಲಿ ಭಾರತ ಬಂದದೆ. ಕೆಲವೇ ವರ್ಷಗಳಲ್ಲಿ, ಇನ್ನು ಎರಡು ವರ್ಷಗಳಲ್ಲಿ Bharat one of the top three economies country in, in the world ಆಗ್ತದೆ. ನಾವೆಲ್ಲರೂ ಕೂಡ ಹೆಮ್ಮೆ ಪಡಬೇಕಾಗಿದೆ ಅದಕ್ಕೆ.